Agni, forever on fire.
BJPಯಲ್ಲಿ permission ಇಲ್ಲದೇ ಇದ್ದರೂ ಕೂಡ ಹೋರಾಟ ಮುಂದುವರಿತಾ ಇದೆ. BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಮಾತಿಗೂ ಕೂಡ Yatnal ರು ಕೇರ್ ಮಾಡ್ತಾ ಇಲ್ಲ. ವಿಜೇಂದ್ರ ಏನು ಬೇಕಾದರೂ ಹೇಳ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಜಾಥಾ ಹೊರಟೆ ಹೊರಡ್ತೀವಿ, ನಮ್ಮನ್ಯಾರು ತಡೆಯೋಕ್ಕಾಗಲ್ಲ. ರಾಜ್ಯದಲ್ಲಿ ವಕ್ಫ್ ಹಟಾವೋ ಭಾರತ್ ಬಚಾವೋ ಜಾಗೃತಿ ಕಾರ್ಯಕ್ರಮ ಇದೆ. ಇಡೀ ವಕ್ಫನ್ನೇ ರಾಜ್ಯದಿಂದ ಕಿತ್ತೊಗೆಯಿರಿ, ಜೊತೆಗೆ ಭಾರತವನ್ನು ಬಚಾವ್ ಮಾಡಿ ಉಳಿಸಿ ಅಂತೇಳಿ ಜಾಗೃತಿ ಕಾರ್ಯಕ್ರಮ ಇದು. ಯಾವುದಕ್ಕೂ ಕೇರ್ ಮಾಡದೆ ಮೂರನೇ ದಿನಕ್ಕೆ ವಕ್ಫ್ ವಿರುದ್ಧದ ಜಾಗೃತಿ ಜಾಥಾ ಮುಂದುವರಿತಾ ಇದೆ. ಯಾದಗಿರಿ ಜಿಲ್ಲೆಯ Yatnal ಜಿಲ್ಲೆಯಲ್ಲಿ ಇದೀಗ Yatnal ರಮೇಶ್ ಜಾರಕಿಹೊಳಿ ತಂಡ ಜಾಥಾ ಮಾಡ್ತಾ ಇದ್ದಾರೆ. Yatnal ರಮೇಶ್ ಜಾರಕಿಹೊಳಿ ತಂಡದಲ್ಲಿರ್ತಕ್ಕಂಥ ಅರವಿಂದ ಲಿಂಬಾವಳಿ ಅವರು, ಕುಮಾರ್ ಬಂಗಾರಪ್ಪ ಅವರು, ಮಾಜಿ ಸಂಸದ PV Nayak ರೈತರ ಸಮಸ್ಯೆಯನ್ನು ಆಲಿಸಿ ಜಮೀನುಗಳಿಗೂ ಕೂಡ ಇವರು ಹೋಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ನಿಮ್ಮ ಜಮೀನು ಏನಾಯಿತು, ನಿಮ್ಮ ಜಮೀನು ಯಾರು ವಶಪಡಿಸ್ಕೊಂಡ್ರು, ಯಾವಾಗ ನಿಮಗೆ ವಕ್ಫಿಂದ ನೋಟಿಸ್ ಬಂತು, ವಕ್ಫ್ ಸ್ವತ್ತು ಇದು ಅಂತ ಹೇಳಿ, ಎಷ್ಟು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾರಿಂದ ಬಂದಿದ್ದ ಜಮೀನಿದು, ಈ ನೋಟಿಸ್ ಕಿರಿಕಿರಿ ನಿಮ್ಗೆ ಯಾವಾಗಿಂದ, ಈ ಎಲ್ಲವನ್ನು ಕೂಡ ಇವರು ಜಮೀನುಗಳಿಗೂ ಹೋಗಿ ನೋಟಿಸ್ ಇಟ್ಕೊಂಡಿರ್ತಾರೆ ಕೈನಲ್ಲಿ. ಆ ನೋಟಿಸ್ಗಳ ಜಾಗವನ್ನು ಈಗ ಸರ್ಕಾರದ ಕಡೆಯಿಂದ ಅಂತ ಹೋದಾಗ ನೋಟಿಸನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ. ಹಳೆ ನೋಟಿಸ್ಗಳು ಬಂದಿರ್ತಾವಲ್ವ, ನೀವು ಹೇಳಿ ನೀವು ಮಾತಾಡಿ ಅಂತ ಹೇಳಿ ಅದನ್ನು ಈ Yatnal ಮತ್ತು ತಂಡ ಇಲ್ಲಿ ಮಾಡ್ತಾ ಇದೆ.
ಅವರನ್ನ ಪ್ರತ್ಯಕ್ಷವಾಗಿ ರೈತರೊಂದಿಗೆ ಸಂವಾದ ಮಾಡಲಿಕ್ಕೆ ಮತ್ತು ಜಮೀನುಗಳಿಗೆ ಭೇಟಿ ಕೊಡುವ ಮೂಲಕ ನಮ್ಮ ರಾಜ್ಯದ ನಾಯಕರಾದಂಥ ಬಸವಗೌಡ ಪಾಟೀಲ್ Yatnal ಸಾಹೇಬರು ಮತ್ತು ಅರವಿಂದ್ ಲಿಂಬಾವಳಿ ಸಾಹೇಬರು, ರಮೇಶ್ ಜಾರಕಿಹೊಳಿ ಅವರು, ನಮ್ಮ ಕುಮಾರ್ ಬಂಗಾರಪ್ಪ ಸಾಹೇಬರು ಮತ್ತು GM Siddesh ಅವರು, ಹರೀಶ್ BP Harish ಅವರು ಎಲ್ಲರೂ ಸೇರಿಕೊಂಡು ಇವತ್ತ ನಮ್ಮ ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಗಳಿಗೆ ರೈತರ ಜೊತೆಗೆ ಸಂವಾದ ಮಾಡಲಿಕ್ಕೆ ಮತ್ತು ಅವರ ನೋವಿಗೆ ಸ್ಪಂದಿಸಲಿಕ್ಕೆ ನಮ್ಮ ಲೋಕಸಭಾ ಕ್ಷೇತ್ರ ಭಾಗಕ್ಕೆ ಬಂದಿದ್ದಾರೆ. ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದ ಮಾಜಿ ಲೋಕಸಭಾ ಸದಸ್ಯರಿಗೆ ಅವರನ್ನು ಸ್ವಾಗತ ಮಾಡ್ತೇನೆ.